ದೇಶದ ಬಜೆಟನ್ನು ಮಂಡಿಸೋದು ಅಂತ ಹೇಳಿದ್ರೆ ಅಷ್ಟು ಸುಲಭದ ಮಾತಲ್ಲ. ಪ್ರತಿಯೊಂದು ಆಯಾಮದಲ್ಲೂ ಕೂಡ ಚಿಂತನೆಯನ್ನು ನಡೆಸಬೇಕಾಗತ್ತೆ, ಅಳದು ತೂಗಿ ಲೆಕ್ಕಾಚಾರವನ್ನು ಹಾಕಬೇಕಾಗತ್ತೆ, ಸರ್ಪ್ಲಸ್ ಬಜೆಟನ್ನು ಮಾಡಬೇಕಾಗತ್ತೆ. ಆ ರೀತಿಯ ಸಿಚುವೇಶನ್ ಇಲ್ದಿದ್ರೂ ಕೂಡ ಬಜೆಟ್ ಮಂಡನೆ ಆಗಿದೆ ಅನ್ನೋದಾದ್ರೆ ಆ ಬಜೆಟ್ನ ಅರ್ಥ ಮಾಡ್ಕೊಳ್ಬೇಕು. ರೈಟ್ ಸರ್, ಪ್ರಮುಖ ವಿಚಾರಗಳನ್ನು ಉಲ್ಲೇಖ ಮಾಡ್ತಾ ಇದ್ರಿ ನೀವು.
ಮೇಡಮ್, ಈ ಈ ಬಜೆಟ್ ಬೇಸಿಕಲಿ ಯಾವ ಆ್ಯಂಗಲ್ನಿಂದ ಎಲ್ಲರೂ ಅರ್ಥ ಮಾಡ್ಕೋಬೇಕು ಅಂದರೆ, ಜನರಲಿ ಎನ್ ಡಿ ಎ ಸರ್ಕಾರ ನರೇಂದ್ರ ಮೋದಿ ಅವರ ಇದರಲ್ಲಿ ಆಡಳಿತದಲ್ಲಿ ಫಸ್ಟ್ ಇಯರೇ ನೆಕ್ಸ್ಟ್ ಫೈವ್ ಇಯರ್ಸಿನ ಯಾವ ರೀತಿಯ ಇದು ನಡೆಯುತ್ತೆ ಅನ್ನೋದನ್ನು ಅವ್ರು ಹೇಳ್ಬಿಡ್ತಾರೆ. ಈಗಾಗಲೇ ಅವರು ಕ್ಲಿಯರಾಗಿ ಹೇಳಿರೋದೇನು ಅಂದರೆ, ಸ್ವಾವಲಂಬಿ ಆಗಬೇಕು, ಆಂಟ್ರಪ್ರಿನರ್ಶಿಪ್ಗೆ ನಾನು ಡೆವಲಪ್ ಮಾಡ್ತೀವಿ, ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನ ನಾನು ಡೆವಲಪ್ ಮಾಡ್ತೀವಿ, ಡಿಫೆನ್ಸ್ ಸೆಕ್ಟರ್ಗಳನ್ನ ನಾವು ಇಂಪ್ರೂವ್ ಮಾಡ್ತೀವಿ, ಸೆಮಿ ಕಂಡಕ್ಟರ್ ಇಂಡಸ್ಟ್ರಿಗಳನ್ನ ನಾವು ಡೆವಲಪ್ ಮಾಡ್ತೀವಿ, ಮತ್ತು ಕ್ಲೀನ್ ಎನರ್ಜಿಗೆ ನಾವು ಡೆವಲಪ್ ಮಾಡ್ತೀವಿ ಅನ್ನೋದನ್ನು, clean energy, green energy, clean and green energy, ಮತ್ತು ಎಮ್ ಎಸ್ ಎಮ್ ಇಗಳಿಗೆ ನಾನು ಒತ್ತಡ ಕೊಡ್ತೀನಿ ಅನ್ನೋದನ್ನು, ಮೀನ್ ಇಂಪಾರ್ಟೆನ್ಸ್ ಕೊಡ್ತೀನಿ ಅನ್ನೋದನ್ನು ಕ್ಲಿಯರ್ ಕಟ್ಟಾಗಿ ಹೇಳ್ಬಿಟ್ಟಿದ್ದಾರೆ.
Clean energy point ಅಲ್ಲಿಗೆ ಬರೋಣ. ಹ್ಮ್ ಹ್ಮ್ ಓಕೆ,
ಈ ಆ್ಯಂಗಲ್ನಲ್ಲಿ ನೋಡಿ, ಪ್ರತಿಯೊಂದು ಅವರ ಘೋಷಣೆ ಮಾಡಿರೋ ಎಲ್ಲ ಆ್ಯಂಗಲ್ಗಳು ಅಲ್ಲಿಗೆ ಬರ್ತಾ ಇದೆ.
ಗಾಟ್ it.
ಒಂದು ಇ ವಿ ಬ್ಯಾಟ್ರಿ ಮತ್ತು ಎಲೆಕ್ಟ್ರಾನಿಕ್ ಮೋಟ್ ಆಟೋಮೊಬೈಲ್ನಲ್ಲಿ ಇ ವಿ ಬ್ಯಾಟ್ರಿ ಕೊಟ್ಟಿದ್ದಾರೆ.
ಹಾ
ಈಗ ಇ ವಿನಲ್ಲಿ ಇಡೀ ಪ್ರಪಂಚದಲ್ಲಿ ಕಂಪ್ಲೀಟ್ ಕಂಟ್ರೋಲ್ ಇಟ್ಕೊಂಡಿರೋದು ಚೈನಾ. ವೆದರ್ ಆ ಇ ವಿ ಲಿಥಿಯಂ ಸಿಗೋದಾಗ್ಲಿ, ಎಲ್ಲ ಸಿಗೋದಾಗ್ಲಿ, ಆಫ್ರಿಕಾನಲ್ಲಿ ಆಸ್ಟ್ರೇಲಿಯಾನಿರೋದೆಲ್ಲ ಮೇಜರ್ ಶೇರ್ ಹೋಲ್ಡರ್ಸ್ ಇವರೇ ಇಟ್ಕೊಂಡಿದ್ದಾರೆ. ರೀಸೈಕಲ್ ಮಾಡೋದನ್ನು ಚೈನಾನೇ ಇಟ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ಲಿಥಿಯಂ ಸಿಕ್ಕಿದೆ, ನಮ್ಮಲ್ಲಿ ಎರಡು ಮೂರು ದೊಡ್ಡ ಕಂಪನಿಗಳಿದೆ. ನಾವು ಈಗಾಗಲೇ ಥೋರಿಯಂನಿಂದಾನೂ ನಾವು ಮಾಡ್ಬೋದು ಅನ್ನೋ ಒಂದು ಹೊಸ, not thorium, there is one more material, high nitrogen hydrogen, ಇದನ್ನು ಮಾಡ್ಬೋದು ಅನ್ನೋದು ನಾವು ಬರ್ತಾ ಇದ್ದೀವಿ. ಈಗ ನಮಗೆ ಇ ವಿ ಎಮ್ಗೆ ಸಪೋರ್ಟ್, ನಮ್ಮ ಇ ವಿ ಬ್ಯಾಟ್ರಿಗಳಿಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಇ ವಿ ಲಿಥಿಯಂ ಇಂಪೋರ್ಟ್ಸು ಕಾಂಪೊನೆಂಟ್ಸ್ಗಳಿಗೆ ಸಬ್ಸಿಡಿ ಕೊಟ್ಟಿದ್ದಾರೆ. ಇದರಿಂದ ಏನಾಗುತ್ತೆ, ಸರ್ಕಾರ ಇವತ್ತಿಗೆ ದುಡ್ಡು ಮಾಡದೇ ಇದ್ರೂ ಕೂಡ ಇ ವಿ ಕಾರ್ಸು ಬೈಕುಗಳು ಜಾಸ್ತಿ ಆದಾಗ ಅದರಿಂದ ಸರ್ಕಾರಕ್ಕೆ ಲಾಂಗ್ ಟರ್ಮ್ನಲ್ಲಿ ಬೆನಿಫಿಟ್ ಇದೆ.
okay
ಅದಕ್ಕೆ ಈ ರಿಡಕ್ಷನ್ ಕೊಟ್ಟಿರೋದು. Green energy equipments, heavy transformers and other ಥಿಂಗ್ಗಳಿಗೆ discount ಕೊಟ್ಟಿದ್ದಾರೆ. ಈ ಕಾರಣ ಯಾತಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳಿದರೆ, ನಾವು ಇನ್ನು ಮೇಲಿಂದ ಸ್ವಾವಲಂಬಿ ಆಗಬೇಕು. ಮತ್ತೆ ನ್ಯೂಕ್ಲಿಯರ್ ರಿಯಾಕ್ಟರ್ಗಳನ್ನು ನಾವು ಕೊಟ್ಟಿದ್ದೀವಿ. ಸ್ಮಾಲ್ ಸೈಜ್ ನ್ಯೂಕ್ಲಿಯರ್ ರಿಯಾಕ್ಟರ್ಗಳನ್ನ ಡೆಮೋ ಕೊಡೋದಕ್ಕೋಸ್ಕರ ನಾವು ಸ್ಮಾಲ್ ನ್ಯೂಕ್ಲಿಯರ್ ರಿಯಾಕ್ಟರ್ಗಳನ್ನು ಕೊಡ್ತಾ ಇದ್ದೀವಿ. ಯಾತಕ್ಕೆ ಅಂದರೆ ನಮಗೆ ಟೂ ತೌಸಂಡ್ ಟೆನ್ನಲ್ಲಿ ನಾವು ಹೋಗಿ ನಾವು ಎ ಬಿ ಸಿ ಅಗ್ರಿಮೆಂಟ್ ಮಾಡ್ಕೊಂಡು ಬಂದಮೇಲೆ ನಾವು ನ್ಯೂಕ್ಲಿಯರ್ ರಿಯಾಕ್ಟರ್ ಕೊಡಿ ನಮಗೆ ಡೊಮೆಸ್ಟಿಕ್ ಪರ್ಪಸ್ ಕರೆಂಟ್ಗಳಿಗೆ ನಾವು ಉಪಯೋಗಿಸ್ತೀನಿ ಅಂದರೆ ಯಾವ ದೇಶನೂ ನಮಗೆ ಕೊಡೋಕೆ ರೆಡಿ ಇಲ್ಲ. ಅಮೇರಿಕಾ ಹೇಳ್ತು ನೀವು ಸೋಲಾರ್ ಟೆಂಪರೇಚರ್ ಇದೆ, ಗ್ರೀನ್ ಟೆಕ್ನಾಲಜಿ ಮಾಡಿ ಅಂತ. ಆದರೆ ನಾವು ದೇಶ ಸ್ವಾವಲಂಬಿಯಾಗಿ ನಾವೇ ಪ್ರೋಟೋಟೈಪ್ ಡೆಮೋನಲ್ಲಿ ಚಿಕ್ಕ ಚಿಕ್ಕ ರೆಡಿ ನ್ಯೂಕ್ಲಿಯರ್ ರಿಯಾಕ್ಟರ್ಗಳಿಂದ ಪವರ್ ಜನರೇಷನ್ ಮಾಡಬೇಕು ಅಂತ ಬರ್ತಾ ಇದ್ದೀವಿ. ಇದು ನಮ್ಮ ದೂರದೃಷ್ಟಿಯ ಪ್ರಾಣ. ಇನ್ನು ಇಪ್ಪತ್ತು ವರ್ಷಕ್ಕೆ ಟೆಕ್ನಾಲಜಿ ಚೆನ್ನಾಗಾಗುತ್ತೆ. ನಾವು ಅವಾಗ ನಮ್ಮ ನಮ್ಮ ಅಗ್ರಿಕಲ್ ನಮ್ಮ ಪವರ್ ರಿಕ್ವೈರ್ಮೆಂಟ್ ಎಷ್ಟಿರುತ್ತೆ ಅಂದರೆ ಕೇವಲ ಸೋಲಾರ್ ಮತ್ತು ಹೈಡ್ರೋಲ್ ಮಾಡೋಕ್ಕಾಗೋದಿಲ್ಲ. ಆದ್ದರಿಂದ ನ್ಯೂಕ್ಲಿಯರ್ ರಿಯಾಕ್ಟರ್ ಹೆಲ್ಪ್ ಆಗುತ್ತೆ, ಅದಕ್ಕೆ ಡಿಸ್ಕೌಂಟ್ ಕೊಟ್ಟಿದ್ದಾರೆ.
ಓಕೆ ಓಕೆ ಹಾಂ
ಅದಕ್ಕೆ ಸಪೋರ್ಟ್ ಮಾಡ್ಕೊಂಡು ಕೊಟ್ಟಿದ್ದಾರೆ. ಅಷ್ಟೇ ಅಲ್ದಿರ ನಮ್ಮ ಇದನ್ನು ಕೊಟ್ಟಿದ್ದಾರೆ, electronics, semiconductor items. Semiconductor ಅಂತೂ ನಾನು ಹಲವಾರು ಬಾರಿ ಮಾತಾಡ್ಬಿಟ್ಟಿದ್ದೀನಿ. ಸೆಮಿ ಕಂಡಕ್ಟರ್ಗೆ ಆದಷ್ಟು ಸಪೋರ್ಟ್ ಮಾಡ್ತಾರೆ. ಎತಕ್ಕೆ ಅಂದ್ರೆ ಅದೊಂದು ಹೃದಯ ಇದ್ದಂಗೆ. ಆ ಹೃದಯ ನಮ್ಮ ದೇಶದಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕಾಯ್ತು ಅಂದರೆ ಕೈ ಕಾಲು ಎಲ್ಲ ಮಾಡ್ಬಿಡ್ಬೋದು, ಟಿ ವಿ ಅಪೋಸ್ಟ್. ಅದಕ್ಕೋಸ್ಕರ ಅದಕ್ಕೂ ಒತ್ತ ಒತ್ತು ಕೊಟ್ಟಿದ್ದಾರೆ. See, if you observe one thing, ಎಲ್ಲದೂ ನಮ್ಮ ದೇಶದ ಆದಾಯಕ್ಕೆ, ದೇಶ ಬೆಳೆಯೋದಕ್ಕೆ ಇನ್ನು ಹತ್ತರಿಂದ ಹದಿನೈದು ವರ್ಷಕ್ಕೆ ಏನು ಲಾಭ ಆಗುತ್ತೆ ಅದನ್ನು ಕಮ್ಮಿ ಮಾಡ್ತಾ ಇದ್ದಾರೆ, ಲಾಂಗ್ ಟರ್ಮ್ ಪ್ಲಾನ್ ಮಾಡಿದ್ದಾರೆ.
ಲಾಂಗ್ ಟರ್ಮಿಗೆ ಪ್ಲ್ಯಾನ್ ಮಾಡಿದ್ದಾರೆ. ಹಾಂ,
ಈ ಆ್ಯಂಗಲ್ನಲ್ಲಿ ಎಲ್ಲ ಪ್ರೀವಿಯಸ್ ಅವರ ಅಜೆಂಡಾ ಇರೋದನ್ನ ಸಪೋರ್ಟ್ ಮಾಡೋದಕ್ಕೋಸ್ಕರ ಶಾರ್ಟ್ ಟರ್ಮ್ ಪ್ಲಾನ್ಗಳು ಮಾಡ್ತಾ ಇದ್ದಾರೆ.
ಓಕೆ ಓಕೆ, ಅದನ್ನು ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದಾರೆ. ಹಾಂ,
ಇಷ್ಟೇ ಅಲ್ದೀರಾ ಇವರು ಮೂಲತಃ ಇವರು ಮಾಡ್ತಾ ಇರೋದೇನು ಅಂದರೆ ಶಿಪ್ ಬಿಲ್ಡಿಂಗ್. ನೆಕ್ಸ್ಟ್ ಸೆಕ್ಟರಿಗೆ ಬರ್ತೀನಿ.
ಹೌದೌದು, ಹಾಂ ಹಾಂ,
ನೆಕ್ಸ್ಟು ನಮ್ಮ ಗಡಿ.
ಹ್ಞೂ
ನಮ್ಮ ಗಡಿ ಈಗ ಬಾಂಗ್ಲಾದೇಶ್ ನಮ್ಮ ಜೊತೆ ಹಾಸ್ಟೈಲ್ ಆಗಿರೋದ್ರಿಂದ, ಯಾಕೆಂದ್ರೆ ಅಲ್ಲಿ ಇವಾಗ ಎಲ್ಲೋ ಒಂದು ಕಡೆ ಪಾಕಿಸ್ತಾನ, ಚೈನಾ ಕಡೆ ತುಂಬ ಅವರು ವಾಲ್ತಾ ಇದ್ದಾರೆ.
ಹ್ಞೂ ಹ್ಞೂ
ಈ ವಾಲೋದ್ರಿಂದ ಏನಾಗ್ತಾ ಇದೆ ಅಂದರೆ ನಮ್ಮಲ್ಲಿ ಕೇವಲ ಒಂದು ನಲವತ್ತು ಮೂವತ್ತಾರು ಸಬ್ಮೆರಿನ್ಗಳಿದೆ, ಅಲ್ಲ ಇಪ್ಪತ್ತಿಪ್ಪತ್ತೈದು ವರ್ಷದ ಹಳೆ ಸಬ್ಮೆರಿನ್ಗಳು. ಈಗ ಸರ್ಕಾರಕ್ಕೆ ಅರಿವಾಗಿದೆ, ನಾನು ಹೇಳಿದ್ದೇ ಬರ್ತಿದೆ ಅಂದರೆ ಡಿಫೆನ್ಸ್ ಬರ್ತಿದೆ ಇದಕ್ಕೆ, ಮತ್ತು ಸಬ್ಸಿಡಿ ಬಿಹಾರ ನನಗೆ ಒಂದೇ ಒಂದಿದೆ ಅದನ್ನು ಹೇಳ್ತೀನಿ. ಎಲ್ಲಿ ಈ ಸಬ್ಸಿಡಿಗಳನ್ನ ನಮ್ಮ ಜಾಸ್ತಿ ಆಗ್ತಿದೆ, ಆದ್ದರಿಂದ ನಮಗೆ ನೇವಲ್ ಪವರ್ ಜಾಸ್ತಿ ಇರಬೇಕು. ಯಾತಕ್ಕೆ ಅಂದರೆ ನಾವು ಇವಾಗ ನಮ್ಮ ಲ್ಯಾಂಡ್ಸ್ಕೇಪ್ ಈಗ ಇಂಡಿಯನ್ ಓಷನ್ಗೆ ಚೈನಾಗೆ ಸಿಕ್ಕಾಪಟ್ಟೆ ಫ್ರೀಯಾಗಿ ಆಕ್ಸೆಸ್ ಸಿಕ್ಬಿಡುತ್ತೆ ಬಾಂಗ್ಲಾದೇಶದಿಂದ.
ಎಕ್ಸಾಕ್ಟ್ಲಿ.
ಆದ್ದರಿಂದ ನಮ್ಮ ಸಪೋರ್ಟ್ಗೋಸ್ಕರ ನೇವಲ್ ಪವರ್ನ ನೋಡಿ, ದೊಡ್ಡ ದೊಡ್ಡ ಶಿಪ್ಗಳನ್ನ ಕೂಡ ನಾವು ಮಾಡೋದಕ್ಕೆ ಸಬ್ಸಿಡಿ ಮತ್ತು ಸಪೋರ್ಟ್ಗಳನ್ನ ಸಿಸ್ಟಮ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸಿ, that is a ದೂರದೃಷ್ಟಿ. Defence that you trying to talk about, you empower so many vehicles so that ನಾವು ಗಡಿನ ಕಾಯೋದಕ್ಕೆ ನಮ್ಮಲ್ಲಿ ಸಾಮರ್ಥ್ಯ ಇದೆ ಅನ್ನೋ ಒಂದು ಕೆಪಾಸಿಟಿ ತಂದು ಕೊಟ್ಟಿದ್ದಾರೆ. Agriculture, next investment, M S M E. Yeah, I will talk about M S M E. ನನಗೆ ಇಶ್ ಇಷ್ಟವ ತುಂಬ ಮುಖ್ಯ ಅನಿಸಿರೋ ಎಮ್ ಎಸ್ ಎಮ್ ಇಗಳಿಗೆ ಒಂದು ನ್ಯೂ ಸ್ಕೀಮನ್ನು ತಂದಿದ್ದಾರೆ. ಐದು ಲಕ್ಷ ರೂಪಾಯಿ ಅವರವರೆಗೂ ಎಸ್ ಸಿ ಎಸ್ ಟಿಗಳಿಗೆ ಸಪೋರ್ಟ್ ಮಾಡ್ತೀನಿ ಅಂತ, ಹತ್ತು ಲಕ್ಷ ಎಮ್ ಎಸ್ ಎಮ್ ಇ ಕಾರ್ಡ್ಗಳನ್ನ ನಾವು ಹಂಚ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಈ ಟೆಕ್ನಲ್ಲಿ ಕೆಲಸ ಮಾಡ್ತಾ ಇರೋ ಜನಗಳು ತುಂಬ ಇನ್ಮೇಲಿಂದ ಡಿಜಿಟಲ್ ಎಕಾನಮಿ ಜಾಸ್ತಿ ಆಗುತ್ತೆ. ಇನ್ಮೇಲಿಂದ ಯಾರಿಗೆ ಸ್ಕಿಲ್ ಇರುತ್ತೆ ಅವ್ರಿಗೆ ಬೆಳೀತಾರೆ. ನಾನು ಸಾಮಾಜಿಕ ಒಂದೇ ಒಂದು ನಿಮಿಷ ಬೇರೆ ವಿಷಯ ಹೇಳ್ಬೋದಾ ನಿಮ್ಮ permission ಇಂದ?
Sure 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 sir.
ಶ್ರೀಸಾಮಾನ್ಯರು ಯಾರು ಇದನ್ನು ನೋಡ್ತಾ ಇದ್ದೀರೋ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ನಾಲೆಜ್ ಇನ್ಮೇಲಿಂದ ಸ್ಕಿಲ್ಲಿನ ಜೊತೆ ಕಾಂಪ್ಲಿಮೆಂಟ್ ಆಗಿರಬೇಕು. ನೀವು ಏನೇ ಕಲ್ತಿದ್ದೀರೋ ಅದರ ಜೊತೆಗೆ ಅದಕ್ಕೆ ತಕ್ಕಂತೆ ಎ ಐ ಸಾಫ್ಟ್ವೇರ್ಸ್ ಇರುತ್ತೆ, ತುಂಬ ಸುಲಭವಾದ ಸಾಫ್ಟ್ವೇರ್ಸ್ಗಳಿದೆ. ಅದನ್ನು ಕಲಿತ್ರೇನೆ ಇಂಡಸ್ಟ್ರಿ ನಿಮ್ಮನ್ನು ಎಕ್ಸ್ಪೆಕ್ಟ್ ಮಾಡುತ್ತೆ. ಇಲ್ಲದೇ ಇದ್ದರೆ ನಿಮಗೆ ಒಳ್ಳೆ ಕೆಲಸಗಳು ಸಿಗೋದು ಕಮ್ಮಿ ಆಗುತ್ತೆ. ಆದ್ದರಿಂದ ನನ್ನ ಸಿನ್ಸಿಯರ್ ರಿಕ್ವೆಸ್ಟ್ ಏನು ಅಂದರೆ, ನಾಲೆಜ್ ಜೊತೆಗೆ ಸ್ಕಿಲ್ ಡೆವಲಪ್ಮೆಂಟ್ಗೆ ತುಂಬ ತುಂಬ ಒತ್ತು ಕೊಡಬೇಕು. ಸರ್ಕಾರನೂ ಇದ್ರ ಬಗ್ಗೆ ಒತ್ತು ಕೊಡಬೇಕು. ಸರ್ಕಾರ, ಸೆಂಟ್ರಲ್ ಗವರ್ಮೆಂಟ್ ಒಂದು ಸ್ಕೀಮು ಕೊಟ್ಟಿದೆ, ಸ್ಕಿಲ್ ಡೆವಲಪ್ಮೆಂಟ್ಗೋಸ್ಕರ ನಾವು ಎ ಐ ಪವರ್ಡ್ ಮತ್ತು ಇದಕ್ಕೆ ಕೊಡ್ತೀವಿ ಅಂತ. ಆದರೆ ಎಜುಕೇಷನ್ ಸೆಕ್ಟರ್ಗೆ ಏನೂ ಮೇಜರ್ ರಿಫಾರ್ಮ್ಸ್ ಕೊಟ್ಟಿಲ್ಲ.
ಸರ್, ಒಂದು ಸಣ್ಣ ಪಾಸ್ ತಗೋತೀನಿ. ನೀವು ಸ್ಕಿಲ್ ಸ್ಕಿಲ್ ಅಂತ ಆಗ್ಲಿಂದ ಉಲ್ಲೇಖ ಮಾಡ್ತಿರೋದ್ರಿಂದಾಗಿ ಈಗಲೂ ಕೂಡ ಕೌಶಲ್ಯದ ಅಭಿವೃದ್ಧಿಗೆ ಬೇಕಾದಷ್ಟು ಯೋಜನೆಗಳಿದ್ದಾವೆ, ಹೊಸ ಹೊಸ ಪ್ಲ್ಯಾನ್ಗಳನ್ನೆಲ್ಲ ಮಾಡ್ಕೋತಾರೆ. ಬಟ್ ಫಂಡಮೆಂಟಲ್ಸಿಗೆ ನಿಂತ ನಿಂತ್ಕೊಂಡ್ಬಿಟ್ಟಿದೆ. ಕಂಪ್ಯೂಟರ್ ಅಂದ್ರೂ ಕಮ್ಯುನಿಕೇಷನ್ ಅಂದ್ರೂ it is
madam, ಎಲ್ಲಿಗೆ ಬಂದು ನಿಂತಿದೆ ಅಂದರೆ ಕಮ್ಯುನಿಕೇಷನ್ ಇಂಪ್ರೂವ್ ಮಾಡ್ತೀವಿ, ಎಕ್ಸೆಲ್ ಹೇಳ್ಕೊಡ್ತೀವಿ, I T I ಮಾಡ್ತೀವಿ. ಸಿ, ನಮ್ಮ ದೇಶ ಅಥವಾ ಪಾಶ್ಚಿಮಾತ್ಯ ದೇಶಗಳು ತುಂಬ ತುಂಬ ಮುಂದೆ ಹೋಗ್ಬಿಟ್ಟಿದೆ.
exactly.
Today what is happened is every machine is a completely automated machine. ಈ ಆಟೋಮೇಟೆಡ್ ಮಿಷನ್ ಟೈಮ್ನಲ್ಲಿ ಬಂದಾಗ ನೋಡಿ, ಇವಾಗ ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ಒಂದು ಅಡ್ವರ್ಟೈಸ್ಮೆಂಟ್ ಮಾಡಬೇಕು, ಒಂದು ಲೋಗೋ ಮಾಡಬೇಕು ಅಂದ್ರೆ ಮೊದಲು ಅಷ್ಟು ನಾಲೆಜ್ ಇರಬೇಕಿತ್ತು. ಇವತ್ತೊಂದು ಎ ಐ ಸಾಫ್ಟ್ವೇರ್ ಇದೆ. ಆ ಎ ಐ ಸಾಫ್ಟ್ವೇರ್ ಹಾಕ್ತು ಅಂದರೆ ಲೋಗೋ ಮಾಡಿಕೊಡುತ್ತೆ. ನೀವು ಅದು ಬೇಕಾ ಬೇಡವಾ ಅಂತ ಡಿಸೈಡ್ ಮಾಡಬೇಕು. There is ಒಂದು ಸ್ವಲ್ಪ ಸಾಫ್ಟ್ವೇರ್ ಹೆಸರು ಹೇಳ್ಬೋದಾ?
Sure sure.
ಒಂದು ಎ ನ್ಯಾಪ್ಕಿನ್ ಎ ಐ ಅಂತ ಒಂದು ಸಾಫ್ಟ್ವೇರ್ ಇದೆ, ಫ್ರೀ ಸಾಫ್ಟ್ವೇರ್. ಇವಾಗ ನೀವು ಯಾವುದೋ ಒಂದು ಚಾರ್ಟ್ ಮಾಡಬೇಕು, ಡಯಾಗ್ರಾಮ್ ಮಾಡಬೇಕು, ಆರ್ಟ್ ಮಾಡಬೇಕು ಅಂದರೆ ನಿಮ್ಮ ಕಂಟೆಂಟ್ ತೊಗೊಂಡೋಗಿ ಅದರಲ್ಲಿ ಹಾಕಿದರೆ ಅದೇ ಮಾಡೆಲ್ ಮಾಡಿಕೊಟ್ಬಿಡುತ್ತೆ, ಅದೇ ಚಾರ್ಟ್ ಮಾಡಿಕೊಟ್ಬಿಡುತ್ತೆ. ನೀವು ಕಾಪಿ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಇದರಿಂದ ನಿಮ್ಮ ಸಮಯ ಎಷ್ಟು ಉಳಿಯುತ್ತೆ, ಇದರಿಂದ ನಿಮ್ಮ ಪ್ರೆಸೆಂಟೇಷನ್ ಸ್ಕಿಲ್ಸ್ ಎಷ್ಟು ಇಂಪ್ರೂವ್ ಆಗುತ್ತೆ, ಆಸ್ಥೆಟಿಕಲಿ ಎಷ್ಟು ಚೆನ್ನಾಗಿ ಇಂಪ್ರೂವ್ ಆಗುತ್ತೆ.
ಕ್ರಿಯೇಟಿವಿಟಿ ಡ್ರಾಪ್ ಆಗಲ್ವಾ?
ಕ್ರಿಯೇಟಿವಿಟಿ ಈ ಹೇಗೆ ಹೇಳೋದು, ಇದು ಮುಗಿದು ಹೊಸ ಥರದ ಕ್ರಿಯೇ ಡಿಮಾಂಡ್ ಎಕ್ಸ್ಪೆಕ್ಟ್ ಆಗುತ್ತೆ.
Got it.
Demand ಏನಾಗುತ್ತೆ ಅಂದರೆ, ಈಗ ನೀನು ಇಮೇಜ್ನಲ್ಲಿ ಮಾಡಿದೆ, ಇದಕ್ಕಿಂತ ಚೆನ್ನಾಗಿ ಹೆಂಗೆ ಮಾಡ್ಬೋದು? ಇವಾಗ ಒಂದು ಇಮೇಜಾಗಿ ಬರುತ್ತೆ, ಪ್ರತಿಯೊಂದು ಕಾಂಪೊನೆಂಟು ಅದೇ ಎಕ್ಸ್ಪ್ಲೈನ್ ಮಾಡೋ ಥರ ನೆಕ್ಸ್ಟ್ ಬರೋಕ್ಕೆ ಶುರುವಾಗುತ್ತೆ.
ಹ್ಞೂ ಹ್ಞೂ
ಸಿ, ಪಬ್ಲಿಕ್ ಸೆಕ್ಟರ್ ಕಂಪನಿ ಬಂದಾಗ ಸ್ವಲ್ಪ ಜನ ಕೆಲಸ ಕಳ್ಕೊಂಡ್ರು. ಪಬ್ಲಿಕ್ ಸೆಕ್ಟರ್ ಕಂಪನಿಯಿಂದನೇ ಹಲವಾರು ಕಂಪನಿಗಳು ಉಟ್ಕೊಳ್ತು.
got it got it
so ಅದೇ ಆಪರ್ಚುನಿಟಿ ಇಲ್ಲಿಗೂ ಬರೋದು.
ಹ್ಞೂ ಹ್ಞೂ
ಎ ಐನಿಂದ ಹಲವಾರು ಕೆಲಸಗಳಿಗೆ ಹೋಗುತ್ತೆ. ಇವತ್ತು ಸರ್ಚ್ ಇಂಜಿನ್, ನಾವೇನು ಹುಡುಕೋದೇ ಅವಶ್ಯಕತೆ ಇಲ್ಲ. ಕೂತು ಒಂದು ಪ್ರಶ್ನೆ ಕೇಳಿದರೆ ಸಾಕು, ನಮಗೆ ಎಲ್ಲ ಹುಡುಕಿ ಕ್ರೋಢೀಕರಿಸಿ ನಿಮಗೆ ಡೇಟಾ ಕೊಡುತ್ತೆ.
ಹೇಳೋದು ಹೌದು.
ನಾವು ಎರಡು ಅವರ್ ಮಾಡೋ ಕೆಲಸ ಒನ್ ಅವರಲ್ಲಿ ಆಗ್ತಿದೆ. As a teacher, I am a professor in Jain University. ನಮ್ಮ ಅಡ್ವಾಂಟೇಜ್ ಹೇಳ್ತೀನಿ ಕೇಳಿ. ನಾನು ಏನು ಕೆಲಸನ ಒಂದು ತಿಂಗಳಿನಲ್ಲಿ ಮಾಡ್ತಿದ್ದೆ, ನಾನು ಮೂರು ದಿನದಲ್ಲಿ ಮಾಡ್ತಾ ಇದ್ದೀನಿ. ಈಗ ಮಕ್ಕಳಿಗೆ ಒಳ್ಳೊಳ್ಳೆ ಸ್ಟಡಿ ಮಟೀರಿಯಲ್ ಕೊಡೋಕ್ಕಾಗ್ತಿದೆ, ಮಕ್ಕಳಿಗೆ ಒಳ್ಳೆ ಪ್ರಿಪ್ರೇಷನ್ ಕೊಡೋಕ್ಕಾಗ್ತಿದೆ. ಯಾತಕ್ಕೆ? ಎ ಐ ಇದೆ. ಇದೇ ರೀತಿ ಪ್ರತಿಯೊಂದು ಸೆಕ್ಟರ್ನಲ್ಲೂ ಬಂದ್ಬಿಟ್ಟಿದೆ ಈಗ. Whether it is finance, whether it is H R, whether it is things, you don't have to do anything. Data analytics ಮಾಡೋ ಅವಶ್ಯಕತೆನೇ ಇಲ್ಲ. ಹತ್ತು ಎಂಪ್ಲಾಯಿಗಳ ಡೇಟಾ ಕೊಟ್ಬಿಟ್ಟು ಕಸ್ಟಮರ್ನ ಕೇಳಿದರೆ, ನೋಡಪ್ಪ ಇದನ್ನ ಏನಿದೆ, ಯಾರಿಗೆ ಎಷ್ಟು ಪರ್ಫಾರ್ಮ್ ಮಾಡಿದ್ದಾರೆ ರೇಟ್ ಮಾಡು ಅಂದರೆ, ಅದೇ ಪರ್ಫಾರ್ಮೆನ್ಸ್ ಅನಾಲಿಸಿಸ್ ಮಾಡಿ ರಿಪೋರ್ಟ್ ಕೊಟ್ಬಿಡುತ್ತೆ.
ಉದ್ಯೋಗ ಆಕಾಂಕ್ಷಿಗಳು ಜಾಸ್ತಿ ಅಂದರೆ ಹ್ಯೂಮನ್ ರಿಸೋರ್ಸ್ ಬೇಡ ಅಂತಾಯಿತು.
ಹ್ಯೂಮನ್ ರಿಸೋರ್ಸಿನ ರಿಕ್ವೈರ್ಮೆಂಟ್ಸ್ ಕಮ್ಮಿ ಆಗೋಗುತ್ತೆ.
ಎಕ್ಸಾಕ್ಟ್ಲಿ ಇದು
ಇದಕ್ಕೆ ನಾನು ಹೇಳ್ತಿರೋದು ಸ್ಕಿಲ್ನ ಇಂಪ್ರೂವ್ ಮಾಡ್ಕೊಳ್ಳಿ.
ಓಕೆ
ಈಗ ಜನಕ್ಕೆ ಏನಾಗಿದೆ ಅಂದರೆ ಅದನ್ನು ಯೂಸ್ ಮಾಡೋರು ಸಿಗ್ತಾ ಇಲ್ಲ, ಹಳಬರಿದ್ದಾರೆ. ನಿಮಗೆ ಆ ಸ್ಕಿಲ್ಗಳನ್ನು ಕಲ್ತ್ಕೊಳ್ಳಿ. I mean, how to I tell, ನಮ್ಮ ಎಜುಕೇಷನ್ ಇಂಡಸ್ಟ್ರೀಲಿ ಅಮೌಂಟ್ ಆಫ್ ಡಿಸ್ರಪ್ಷನ್, ಹೊಸ U G C CARE accreditations ಎಲ್ಲ ಎಷ್ಟು ತರ್ತಾ ಇದ್ದಾರೆ ಅಂದರೆ, ಈ ವರ್ಷ ನಮಗೆ ಸರ್ಕ್ಯುಲರೇ ಬಂದ್ಬಿಟ್ಟಿದೆ, ಎ ಐ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಟೂಲ್ಸು ಮತ್ತು ಎಲ್ಲದನ್ನು ನಮ್ಮ ನಮ್ಮ ಕರಿಕ್ಯುಲಮ್ನಲ್ಲಿ ಸೇರಿಸ್ಬೇಕು ಅಂತ.
Got it, got it, got
so ನಾನು ಏನಕ್ಕೆ ಹೇಳಕ್ಕೆ ಪ್ರಯತ್ನ ಪಡ್ತಿದ್ದೀನಿ ಅಂದರೆ, ನೀವು ಇನ್ನು ಹತ್ತು ವರ್ಷ ನೀವು ಈ ಇಂಡಸ್ಟ್ರಿನಲ್ಲಿ ಇರಬೇಕು ಅಂದರೆ ಸ್ಕಿಲ್ಲನ್ನು ಮತ್ತು ಎ ಐನ ನಿಮ್ಮ ಜೀವನದ ಪಾರ್ಟಾಗಿ ತಗೋಬೇಕು.
Right.
ಇದರಲ್ಲಿ ಅಡ್ವಾಂಟೇಜ್ ಇದೆ, ಡಿಸ್ಅಡ್ವಾಂಟೇಜ್ ಇದೆ, but you can't, whether you may like it, you may dislike it, but you can never ignore it.
Right, M S M E ಬಗ್ಗೆ ಮಾತಾಡ್ತಿದ್ರಿ ಸರ್, ನಾನು ಬರ್ತೀನಿ, ನಾನು ಡೀಟೇಲಾಗಿ ಬರ್ತೇನೆ.
Sorry.
ಓ, ಇವತ್ತಿನ ನೋಡಿ ಬಜೆಟ್ ಮಂಡನೆ ಅಂದಾಗ ನಾವು ಹೆಂಗೆ ಬಜೆಟನ್ನು ಅರ್ಥ ಮಾಡ್ಕೊಳ್ಬೇಕು ಅನ್ನೋದು ಬಹಳ ಮುಖ್ಯ ಅಂತ ಆ, ಆರ್ಥಿಕ ತಜ್ಞರು ಹೇಳ್ತಾ ಇದ್ರು. ಬಟ್ ಇಲ್ಲಿ ಕೃಷಿ ಕ್ಷೇತ್ರ ಅಂದಾಗ ಯಾವ ರೀತಿಯ ಯೋಜನೆಗಳನ್ನು ಕೊಟ್ಟಿದ್ದಾರೆ, ಎಷ್ಟರ ಮಟ್ಟಿಗೆ ಸಹಾಯಕ ಆಗುತ್ತೆ ಅಂತ ಹೇಳಿ, ಮತ್ತು ಮೀನುಗಾರಿಕೆ ಅನ್ನೋದು ಬಹುದೊಡ್ಡ ಆ, ಉದ್ಯಮ ಆಗಿರೋದ್ರಿಂದಾಗಿ ಅಲ್ಲಿ ಬರುವಂತಹ ಯೋಜನೆಗಳು ಮತ್ತು ಆರೋಗ್ಯದ ನಿಟ್ಟಿನಲ್ಲಿ ನಿರ್ಮಲಾ ಸೀತಾರಾಮನ್ ಅವರ ಪ್ಲ್ಯಾನ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.